ಮುಂಗಾರು ಅಧಿವೇಶನಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಆಡಳಿತ ಪಕ್ಷ ಮತ್ತು ವಿಪಕ್ಷಗಳು ಕೂಡ ಮಾಡ್ಕೊಳ್ತಾ ಇದೆ. ಅಧಿವೇಶನ ಅಂದ ಮಾತ್ರಕ್ಕೆ ಆಡಳಿತ ಪಕ್ಷವನ್ನ ಕಟ್ಟಿ ಹಾಕಲೇಬೇಕು, ಪ್ರಮುಖ ಅಸ್ತ್ರಗಳನ್ನ ಪ್ರಸ್ತಾಪ ಮಾಡಲೇಬೇಕು ಅಂತ ವಿಪಕ್ಷಗಳು ಒಂದಷ್ಟು ಅಸ್ತ್ರಗಳನ್ನ ಕೂಡ ಸಿದ್ಧಪಡಿಸ್ಕೊಳ್ತಾ ಇದೆಯಂತೆ. ಸಹಜವಾಗಿ ಬಿಜೆಪಿ ಪಾಳೆಯದಲ್ಲಿ ಈಗ ಅತಿ ದೊಡ್ಡ ಅಸ್ತ್ರ ಅಂತ ಅಂದ್ರೆ ಕಾಂಗ್ರೆಸ್ ಪಾಳ್ಯಕ್ಕೆ ಅದು ಸಿಎಂ ಕುರ್ಚಿಯ ಫೈಟ್, ಗ್ಯಾರಂಟಿ ಯೋಜನೆಗಳು, RCBಯ ಕಾಲ್ತುಳಿತ, ಇದೆಲ್ಲ ವಿಚಾರವನ್ನ ಮುಂದಿಟ್ಕೊಂಡು ಸರ್ಕಾರವನ್ನ ಕಟ್ ಹಾಕ್ಲೇಬೇಕು ಅಂತ ಬಿಜೆಪಿ ಬೃಹತ್ ಪ್ಲಾನ್ ಮಾಡ್ಕೊಂಡಿದೆಯಂತೆ. ಸರ್ಕಾರದ ವಿರುದ್ಧ ಬಿಜೆಪಿಯಲ್ಲಿ ಚಾರ್ಜ್ ಶೀಟ್ ಕೂಡ ಸಿದ್ಧವಾಗಿದೆ. ಚಾರ್ಜ್ ಶೀಟ್ ರೆಡಿ ಮಾಡೋದಕ್ಕೆ ಇವತ್ತು ಮೀಟಿಂಗ್ ಅನ್ನ ಕೂಡ ನಡೆಸಲಾಗುತ್ತೆ. ಬ್ರೇಕ್ಫಾಸ್ಟ್ ಮೀಟಿಂಗ್ ಅಂತ ಹೆಸರಿಟ್ಟಿದ್ದಾರೆ ಅದಕ್ಕೆ. ವಿಜಯೇಂದ್ರ, ಚಲುವಾದಿ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಈ ಚರ್ಚೆಯಾಗುತ್ತೆ. ವೈಫಲ್ಯಗಳ ಮೂಲಕವೇ ಕಾಂಗ್ರೆಸ್ಸಿಗರನ್ನ ಇಕ್ಕಟ್ಟಿಗೆ ಸಿಲುಕಾಕಿಸ್ಬೇಕು ಅನ್ನುವಂತಹ ಪ್ಲಾನ್ ಬಿಜೆಪಿ ಪಾಳ್ಯದಲ್ಲಿ ಆಗ್ತಾ ಇದೆ ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ಹಾಗಾದ್ರೆ ಪ್ರಮುಖವಾಗಿ ಈ ಚಾರ್ಜ್ ಶೀಟ್ ಅಂದ ಮಾತ್ರಕ್ಕೆ ಯಾವುದೋ ಚಾರ್ಜ್ ಶೀಟ್ ಅನ್ಕೊಳ್ಬೇಡಿ. ಪ್ರಮುಖವಾಗಿ ಕಾಂಗ್ರೆಸ್ ಪಾಳ್ಯವನ್ನ ಕಟ್ಟಿ ಹಾಕುವುದಕ್ಕೆ ಅಸ್ತ್ರಗಳಿರುತ್ತಲ್ಲ, ಆ ಲಿಸ್ಟ್ ಅನ್ನ ರೆಡಿ ಮಾಡ್ಕೊಳ್ತಾರೆ, ಅದಕ್ಕೆ ಸಂಬಂಧಪಟ್ಟಂತಹ ಚಾರ್ಜ್ ಶೀಟ್ ಇದು. ಹಾಗಾದ್ರೆ ಅದರಲ್ಲಿರುವಂತಹ ಅಸ್ತ್ರಗಳು ಏನಪ್ಪಾ, ಯಾವುದು ಪ್ರಮುಖ ಅಸ್ತ್ರ ಆಗಬಹುದು ಬಿಜೆಪಿ ಪಾಳ್ಯಕ್ಕೆ ಅಂದ್ರೆ ಬಹುತೇಕ ಎಲ್ಲವೂ ಕೂಡ ಪ್ರಮುಖ ಅಸ್ತ್ರಗಳೇ. ಈ ಹಿಂದೆ ವಾಲ್ಮೀಕಿ ಮೂಡ ಅಂತೆಲ್ಲ ಮಾತಾಡ್ತಾ ಇದ್ರು. ಮೂಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅತಿ ದೊಡ್ಡ ರಿಲೀಫ್ ಸಿಎಂ ಅವರಿಗೆ ಸಿಕ್ಕಾಗಿದೆ, ಅದು ಸುಪ್ರೀಂ ಕೋರ್ಟ್ನಿಂದಲೇ. ಹಾಗಾಗಿ ಆ ಅಸ್ತ್ರ ಅಂತೂ ಬಿಜೆಪಿ ಪಾಳ್ಯಕ್ಕೆ ಇಲ್ಲ. ಈಗ ಇತ್ತೀಚೆಗೆ ಆಗಿರುವಂತಹ RCBಯ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಕಾಲ್ತುಳಿತ ಉಂಟಾಯಿತು. ಅಲ್ಲೂ ಕೂಡ ಸರ್ಕಾರದ ವೈಫಲ್ಯವೇ ಕಾರಣ ಅನ್ನುವಂತಹ ವಿಚಾರವನ್ನ ಬಿಜೆಪಿ ನಾಯಕರು ಪ್ರಸ್ತಾಪ ಮಾಡೋದಕ್ಕೆ ಸಿದ್ಧರಾಗಿದ್ದಾರೆ. ಜೊತೆಗೆ ಸಣ್ಣ ವ್ಯಾಪಾರಿಗಳಿಗೆ ಈ ತೆರಿಗೆ ನೋಟಿಸ್ ನೀಡಲಾಗ್ತಾ ಇದೆಯಲ್ಲ, ಇದರಿಂದ ಸಣ್ಣ ಪುಟ್ಟ ವ್ಯಾಪಾರ ಮಾಡಿಕೊಂಡು ಬದುಕು ನಡೆಸ್ತಾ ಇರೋರ ಬದುಕು ಮೂರಾ ಬಟ್ಟೆ ಆಗ್ತಾ ಇದೆ ಅನ್ನುವಂತಹ ವಿಚಾರವನ್ನ ಮುಂದಿಟ್ಕೊಂಡು ಸರ್ಕಾರವನ್ನ ತೀವ್ರ ತರಾಟೆಗೆ ತೆಗೆದುಕೊಳ್ಳಲಿದ್ದಾರೆ. ಪಂಚ ಗ್ಯಾರಂಟಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನುಷ್ಠಾನಕ್ಕೆ ತಂದಿದ್ದೀರಿ ಅಂತೀರಿ, ಬಟ್ ಎಷ್ಟರ ಮಟ್ಟಿಗೆ ಅದನ್ನ ಸಮರ್ಥವಾಗಿ ನಿಭಾಯಿಸ್ತಿದ್ದೀರಿ, ಇದನ್ನ ಕೂಡ ಪ್ರಶ್ನೆ ಮಾಡಲಿದೆ ವಿಪಕ್ಷಗಳು ಅನ್ನೋದು ಪ್ರಮುಖವಾಗಿ ನಾವು ಗಮನಿಸಬೇಕಾಗತ್ತೆ. ಸೊ ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ಹಾಗಾದ್ರೆ ವಿಪಕ್ಷಗಳು ಯಾವ ರೀತಿ ಈ ಅಸ್ತ್ರ ಬಳಕೆ ಮಾಡಬಹುದು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಕವನ ನೇರ ಸಂಪರ್ಕದಲ್ಲಿದ್ದಾರೆ. ಆ ಕವನ, ಏನ್ ನಿರೀಕ್ಷೆ ಮಾಡಬಹುದು ಮುಂಗಾರು ಅಧಿವೇಶನದಲ್ಲಿ? ಸರ್ಕಾರವನ್ನ ಕಟ್ಟಿ ಹಾಕೋ ಪ್ರಯತ್ನಗಳು ವಿಪಕ್ಷಗಳಿಂದ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗಬಹುದು, ಅವರ ಬತ್ತಳಿಕೆಯಲ್ಲಿರುವಂತಹ ಅಸ್ತ್ರಗಳು ಏನು?
ಶ್ರುತಿ, ಇದೇ ಆಗಸ್ಟ್ 11ನೇ ತಾರೀಕು ಈ ಒಂದು ಮುಂಗಾರು ಅಧಿವೇಶನ ಶುರುವಾಗ್ತಾ ಇರುವಂತದ್ದು. ಈ ಒಂದು ಅಧಿವೇಶನದಲ್ಲಿ ಸರ್ಕಾರವನ್ನ ಎಷ್ಟರ ಮಟ್ಟಿಗೆ ಇಕ್ಕಟ್ಟಿಗೆ ಸಿಲುಕಿಸಬಹುದು ಅನ್ನುವಂತಹ ಅಸ್ತ್ರಗಳನ್ನ ಇದೀಗ ವಿಪಕ್ಷಗಳು ನಡೆಸ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ಈ ಹಿಂದೆ ನಡೆದಂತಹ ಬಜೆಟ್ ಅಧಿವೇಶನ ಆಗಿರ್ಬೋದು, ಅದೇ ರೀತಿಯಾಗಿ ಬೆಳಗಾವಿ ಅಧಿವೇಶನ ಆಗಿರ್ಬೋದು, ಎರಡು ಅಧಿವೇಶನಗಳಲ್ಲೂ ಕೂಡ ಯಶಸ್ವಿಯಾಗಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವಲ್ಲಿ ಬಿಜೆಪಿ ಯಶಸ್ವಿಯಾಗಿರುವಂತದ್ದು. ಸೊ ಹೀಗಾಗಿ ಈ ಮುಂಗಾರು ಅಧಿವೇಶನದಲ್ಲಿ ಯಾವ ರೀತಿಯಾಗಿ ಸಿಲುಕಿಸಬೇಕು, ಸ್ವತಃ ಕಾಂಗ್ರೆಸ್ ಸರ್ಕಾರದ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಅವರೇ ಸಾಕಷ್ಟು ಅಸ್ತ್ರಗಳನ್ನ ಬಿಜೆಪಿಗೆ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬಹಿರಂಗವಾಗಿ ಅಲ್ಲಿರುವಂತಹ ಭ್ರಷ್ಟಾಚಾರ ಆಗಿರ್ಬೋದು, ಹಗರಣ ಆಗಿರ್ಬೋದು, ಅಭಿವೃದ್ಧಿ ಆಗಿಲ್ಲ ಅಂತ ಸ್ವತಃ ಅವರೇ ಆರೋಪವನ್ನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಈ ಒಂದು ವಿಚಾರಗಳನ್ನ ಯಾವ ರೀತಿಯಾಗಿ ಇಟ್ಕೊಂಡು ಬಿಜೆಪಿ ಏನು ಸದನದ ಹೊರಗೆ, ಅದೇ ರೀತಿಯಾಗಿ ಸದನದ ಒಳಗೆ ಸರ್ಕಾರವನ್ನ ಯಾವ ರೀತಿಯಾಗಿ ಕಟ್ಟಿ ಹಾಕ್ಬೋದು ಅಂತ ಇವತ್ತು MLCಗಳ ಅಂದ್ರೆ ಚಲವಾದಿ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ, ಪರಿಷತ್ ವಿಪಕ್ಷ ನಾಯಕರಾದಂತಹ ಚಲವಾದಿ ನಾರಾಯಣ ಸ್ವಾಮಿ ನೇತೃತ್ವದಲ್ಲಿ, ಅದೇ ರೀತಿಯಾಗಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಇಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಸಹ ನಡೆಸ್ತಾ ಇದ್ದಾರೆ. ಇದೇ ಬಿಜೆಪಿ ಕಚೇರಿಯಲ್ಲಿ ನಡೆಸ್ತಾ ಇರುವಂತಹ ಸಭೆ ಈಗಾಗಲೇ ಶುರುವಾಗಿರುವಂತದ್ದು. ಈ ಒಂದು ಸಭೆಯಲ್ಲಿ ಸಾಕಷ್ಟು ಅಸ್ತ್ರಗಳಿದೆ, ಒಂದಲ್ಲ ಎರಡಲ್ಲ. ಬಿಬಿಎಂಪಿ ವಿಭಜನೆ ಆಗಿರ್ಬೋದು, ಅದೇ ರೀತಿಯಾಗಿ ಕಾಲ್ತುಳಿತ ಪ್ರಕರಣ ಆಗಿರ್ಬೋದು, ಅದೇ ರೀತಿಯಾಗಿ ಮೊದಲನೇದಾಗಿ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಇಲ್ಲ ಅಂತ ಸಾಕಷ್ಟು ವಿಪಕ್ಷಗಳು ಸಾಕಷ್ಟು ಹರಿಹಾಯ್ತಿದ್ರು. ಸೊ ಈ ವಿಚಾರವನ್ನ ಕೂಡ ಮತ್ತೆ ಎತ್ತೋದಕ್ಕೆ, ಅದೇ ರೀತಿಯಾಗಿ ಏನು ಜಾತಿ ಗಣತಿ ವಿಚಾರವಾಗಿ ಕೂಡ ಬಿಜೆಪಿ ಸದನದ ಹೊರಗೆ ಅಂದ್ರೆ ಈಗಾಗ್ಲೇ ಏನು ಅಧಿವೇಶನವನ್ನ ನಾವು ಹೊರತುಪಡಿಸಿದ್ರೆ ಸಾಕಷ್ಟು ಹೋರಾಟಗಳನ್ನ ಮಾಡಿತ್ತು.
Okay,
ಈಗ ಅಧಿವೇಶನದ ಸಂದರ್ಭದಲ್ಲಿ ಅದೇ ರೀತಿಯಾಗಿ ಸಿಎಂ ಸಿದ್ದರಾಮಯ್ಯನವರನ್ನ, ಅದೇ ರೀತಿಯಾಗಿ DK Shivakumar ಅವರನ್ನ ಯಾವ ರೀತಿಯಾಗಿ ಕಟ್ಟಿ ಹಾಕ್ಬೋದು ಅಂತ ಕೂಡ ಈಗ ಚರ್ಚೆಯನ್ನ ನಡೆಸ್ತಾ ಇರುವಂತದ್ದು ಶ್ರುತಿ.
yes, ಓಕೆ ಕವನ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.